ಎಕ್ಸಾಮ್ ವಾರಿಯರಲ್ಲಿ ಎಕ್ಸಾಮ್ ವಾರಿಯರ್ಗೆ ಬರೋ ಮೇಜರ್ ಪ್ರಶ್ನೆಗಳೇ ಇಷ್ಟು. ಯಾಕೆ ಓದಬೇಕು ನಾನು, ಏನು ಓದಬೇಕು, ಯಾವ ಪುಸ್ತಕ ಓದಬೇಕು, ಹೇಗೆ ಓದಬೇಕು, ಯಾವಾಗ ಓದಬೇಕು ನಾನು, ಯಾರು ಓದಬೇಕು ಅನ್ನೋದು ಇನ್ನೊಂದು ಕ್ವಶನ್ ಇರುತ್ತೆ. ನಾನು ಓದಬೇಕಾ, ಇನ್ಯಾರು ಓದಬೇಕಾ ಅಂತ ನೋಡಿದಿರಿ ನೀವು. ಕೆಲವು ಪರೀಕ್ಷೆಗಳಲ್ಲಿ ಆತನ ಅಡ್ಮಿಷನ್ ಟಿಕೆಟ್ಗೆ ಇನ್ಯಾರೋ ಹೋಗಿ ಬರೀತಾ ಇದ್ದಾರೆ. ಇದು ಯಾರು ಓದಬೇಕು ಅನ್ನೋ ಪರಿಸ್ಥಿತಿ ಬಂದಿದೆ. ಯಾರಿಗಾಗಿ ಓದಬೇಕು, ಎಲ್ಲಿ ಓದಬೇಕು, ಯಾವುದನ್ನು ಓದಬೇಕು, ಯಾವುದು ಓದಬೇಕು ನಾನು, ಕರೆಕ್ಟ್ ರೈಟ್ ಮೆಟೀರಿಯಲ್, ಹೇಗೆ ಓದಬೇಕು, how many times ಓದಬೇಕು, how long ಓದಬೇಕು ಅನ್ನೋ ಪ್ರಶ್ನೆಗಳಿಗೆ ಉತ್ತರ ಹುಡುಕೊಂಡ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ಎಕ್ಸಾಮ್ ವಾರಿಯರ್ನ ಈ ಕೋರ್ಸ್ ಕಂಪ್ಲೀಟ್ ಆಗುತ್ತೆ. ಸ್ನೇಹಿತರೆ, ವೈ ಯಾಕೆ ಓದಬೇಕು ಅಂದರೆ ಭವಿಷ್ಯ ರ್ಯಾಪಿಡ್ಲಿ ರ್ಯಾಂಡಮ್ಲಿ ಚೇಂಜ್ ಆಗುತ್ತೆ. ಈಗ ನಾನು ಬೇರೆ ಬೇರೆಯವ್ರ ಕತೆಗಳನ್ನು ಹೇಳ್ತಾ ಹೋಗಲ್ಲ. ಒಂದು ಸ್ಲಿಪ್ಪರ್ ತಗೊಳ್ಳೋದಕ್ಕೆ ಕಷ್ಟ ಆಯಿತು, ಒಂದು ಸೈಕಲ್ ತಗೊಳ್ಳೋದಕ್ಕೆ ಕಷ್ಟ ಆಯಿತು. ಮೂರು ಮೂರು ಕಿಲೋಮೀಟರ್ ಡಿಗ್ರಿ ಕಾಲೇಜ್ಗೆ ನಡ್ಕೊಂಡು ಹೋಗ್ತಾ ಇದ್ದ ಮಂಜುನಾಥ್ ಇವತ್ತು ಕಾರ್ ಎಷ್ಟು ಬೇಕು ತಗೋಬೋದು, ಬೈಕ್ ಎಷ್ಟು ಬೇಕು ತಗೋಬೋದು, ಮನೆ ಎಷ್ಟು ಬೇಕು ಪರ್ಚೇಸ್ ಮಾಡ್ಬೋದು. ಅಷ್ಟು ನನಗೆ ಶಕ್ತಿ ಕ್ರಿಯೇಟ್ ಆಗಿದೆ. ಯಾವುದರಿಂದ? Just reading. ಮತ್ತೇನು ನಾವು ಇನ್ನೇನೋ ಭ್ರಷ್ಟಾಚಾರ ಇನ್ನೇನೋ ಮಾಡ್ಕೊಂಡಿಲ್ಲ. ಓದಿದ್ವಿ ಓದಿದ್ವಿ ಓದಿದ್ವಿ, ಓದಿನಿಂದ ಜಾಬ್ಗಳು ಬಂತು, ಜಾಬಲ್ಲಿ ಸ್ಯಾಲ್ರಿ ಬಂತು, ಉನ್ನತ ಜಾಬ್ ಬಂದ ಹೆಚ್ಚು ಸ್ಯಾಲ್ರಿ ಬಂತು, ಹೆಚ್ಚು ಸ್ಯಾಲ್ರಿ ಬಂದ ಹೆಚ್ಚು ದುಡ್ಡು ಬಂತು. ನಾಲ್ಕು ತಿಂಗಳು ಕಷ್ಟಪಟ್ಟರೆ ನಲ್ವತ್ತು ವರ್ಷ ಸುಖವಾಗಿರ್ತೀವಿ ಅನ್ನೋಕ್ಕೆ ಇದೇ ಎಕ್ಸಾಂಪಲ್. ಕಷ್ಟಪಟ್ಟಾಗ ದುಡ್ಡು ಬರುತ್ತೆ, ದುಡ್ಡು ಮತ್ತಷ್ಟು ದುಡ್ಡನ್ನು ಹುಡುಕ್ಸ್ಕೊಂಬರುತ್ತೆ ನಿಮ್ಮ ಹತ್ರ, ಮತ್ತಷ್ಟು ರಿಚ್ ಆಗ್ತೀರಾ, ಲೈಫ್ ಬದಲಾಗತ್ತೆ. ಅದಕ್ಕಾಗಿ ಓದಿ. ಏನು ಓದಬೇಕು? ಟೆಕ್ಸ್ಟ್ ಬುಕ್ಗಳನ್ನು ಓದಬೇಕು ಅಂತ ನಾವು ಮೊದಲೇ ಹೇಳ್ತೀವಿ. ಈಗ ದೊಡ್ಡ ಸಮಸ್ಯೆ ಅಂದರೆ ಕನ್ನಡದಲ್ಲಿ ಟೆಕ್ಸ್ಟ್ ಬುಕ್ಗಳನ್ನು ಪ್ರಿಂಟೆಡ್ ಕಾಪಿ ಸಿಗಲ್ಲ. ಆ ಡಿ ಎಸ್ ಸಿ ಆರ್ ಟಿನವ್ರದ್ದು ನೀವೀಗ K T B S dot ಕಾರ್ನಿಕ್ಕಿನ್ ಅಂತ ಒಂದು ವೆಬ್ಸೈಟ್ ಇದೆ, K T B S dot ಕಾರ್ನಿಕ್ಕಿನ್. ಅಲ್ಲಿ ಹೋದಾಗ ನಿಮಗೆ ಆನ್ಲೈನ್ ಟೆಕ್ಸ್ಟ್ ಬುಕ್ ಬರುತ್ತೆ, ಮೊಬೈಲಲ್ಲೋ ಲ್ಯಾಪ್ಟಾಪಲ್ಲೋ ಓದ್ಬೋದು. ಬಟ್ ನಮ್ಮ ಹಳ್ಳಿ ಹುಡುಗರು ಮೊಬೈಲಲ್ಲೆಲ್ಲ ಎಷ್ಟೆಷ್ಟು ಹೊತ್ತು ಓದೋಕ್ಕೆ ಎಲ್ಲ ಅಭ್ಯಾಸ ಮಾಡ್ಕೊಂಡಿದ್ದಾರೆ, ಕಷ್ಟ. ಹಾಗಾಗಿ ಅದಕ್ಕೆ ಆಲ್ಟರ್ನೇಟಾಗಿ ಏನು ಮಾಡ್ಬೋದು ಅಂತ ಮಾತಾಡ್ತಾ ಬರೋಣ. ನೋಟ್ಸ್ ಮಾಡ್ಕೊಂಡಿದ್ರೆ ನೀವೇ ಮಾಡ್ಕೊಂಡಿದ್ದು, ಯಾರೋ ಬರೆದು ನೋಟ್ಸ್ ಓದಿರೋ ಪ್ರಯೋಜನ ಇಲ್ಲ, ಅದು ಅವ್ರಿಗೆ ಬೇಕಾದ ನೋಟ್ಸ್ ಆಗಿರುತ್ತೆ. ಪ್ರೀವಿಯಸ್ ಇಯರ್ ಹಳೆ ವರ್ಷದ ಕ್ವಶನ್ ಪೇಪರ್ ಇದ್ದರೆ ನೋಡ್ಬೋದು ನೀವು. ಆ್ಯಂಡ್ ಬೆಸ್ಟ್ ಬುಕ್ಸ್ಗಳು ಒಂದಿಷ್ಟು, history, economy, Indian constitution, polity, geography, ಈ ನಾಲ್ಕು ಮೊದಲು ಹ್ಯುಮ್ಯಾನಿಟೀಸ್ ಸಬ್ಜೆಕ್ಟ್ ಅಂತ ಕರಿತೀವಿ, arts related. General science, general ಸೈನ್ಸಲ್ಲಿ physics, chemistry, biology, P C B ಇರುತ್ತೆ. Science and technology, mental ability, current affairs and static G K, ಈ ಒಂಬತ್ತು ಪ್ಯಾಟರ್ನ ನೀವು ಕವರ್ ಮಾಡ್ಕೊಂಡ್ರಿ ಅಂದರೆ ನೈನ್ ನಂಬರ್ಸ್, the ಪರಿಪೂರ್ಣ ಸಂಖ್ಯೆ ಅಂತೀವಿ ನೈನ್ಗೆ, ಏನು ನ್ಯೂಮರಾಲಜಿಯಲ್ಲಿ, in in not in the mathematics. ಈ ಒಂಬತ್ತು ಸಬ್ಜೆಕ್ಟ್ ಪ್ಯಾಕಪ್ ಆಗಿಬಿಟ್ರೆ ನೀವು huge score up to the eighty plus ಸ್ಕೋರನ್ನು ಮಾಡ್ಕೋತೀರ. ಯಾವುದೇ ಎಕ್ಸಾಮ್ಗೆ ಹೋದ್ರೂ ಇಷ್ಟೇ ಇರುತ್ತೆ. ಇನ್ಯಾವುದೋ ಸ್ಪೆಸಿಫಿಕ್ ಪೇಪರ್ ಅಂತ ಇರೋ ಕಡೆ ಸ್ವಲ್ಪ ಬೇರೆ ಇರ್ಬೋದು, ಬಿಟ್ಟರೆ ಜನರಲ್ ಅವೇರ್ನೆಸ್ ಅಂದರೆ ಯಾವುದಕ್ಕೆ ಹೋದರೂ ಈ ಜನರಲ್ ಅವೇರ್ನೆಸ್ ಇಷ್ಟೇ ಇರುತ್ತೆ. ಒಂದು ರೌಂಡ್ ಇಷ್ಟು ಪ್ಯಾಕ್ ಮಾಡ್ಕೊಳ್ಳಿ, ಆಟೋಮೆಟಿಕ್ಲಿ ನೀವು ಗೆಲ್ತೀರ. ಇಲ್ಲಿ ಒಂದು ಸಮಸ್ಯೆ ನೀವು ಫೇಸ್ ಮಾಡೋದು ಅಂದರೆ, ಮೊದಲ ನಾಲ್ಕು ಸಬ್ಜೆಕ್ಟು ಬಿ ಎ ಮಾಡಿದವ್ರಿಗೆ ಜನರಲ್ ಸೈನ್ಸ್ ಅನ್ನೋದು ಬಿ ಎಸ್ ಸಿ ಮಾಡಿದವ್ರಿಗೆ, ಇವೆಲ್ಲ ಬಿಟ್ಬಿಡ್ರಿ. ಈ ಹಿಸ್ಟ್ರಿ, ಎಕಾನಮಿ, ಪೊಲಿಟಿ ಇವೆಲ್ಲ ಬಿ ಎ ಮಾಡಿದ ಹುಡುಗರಿಗಿಂತ ಇಂಜಿನಿಯರ್ಗಳು ಚೆನ್ನಾಗಿ ಹೇಳ್ತಾ ಇರ್ತಾರೆ. ಈಗ ಇಂಜಿನಿಯರ್ಗಳು good in the first four subject. Science ವಿಚಾರದಲ್ಲಿ ಆರ್ಟ್ಸ್ ಹುಡುಗರು ಆರಾಮಾಗಿ ಲೀಲಾಜಾಲವಾಗಿ ಆಟ ಆಡ್ತಿರ್ತಾರೆ. ಈಗ ಜ ಸಾಧನದಲ್ಲಿ ಯೂಟ್ಯೂಬಲ್ಲಿ ಸೈನ್ಸ್ ತೆಗೆದು ನೋಡ್ರಿ, ಸುಮಾರು ನಲ್ವತ್ತು ವಿಡಿಯೋದವರೆಗೂ ಸೈನ್ಸ್ ಮಾಡಿದ್ದೀನಿ ನಾನು, ಫಾರ್ಟಿ ವಿಡಿಯೋಸ್. ಯಾವ್ದಾದ್ರು ವಿಡಿಯೋ ಫ್ಲಾಪ್ ಇದೆಯಾ ನೋಡ್ರಿ. ಸೈನ್ಸನ್ನ ಒಬ್ಬ ಆರ್ಟ್ಸ್ನವ್ನು ಹೇಳ್ತಾ ಇದ್ದೀನಿ, ನಂತರದವ್ರು ಹತ್ತಾರು ಜನ ಕನ್ನಡದಲ್ಲಿ ಹೇಳ್ತಾ ಇದ್ದಾರೆ. ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಟೀಚ್ ಮಾಡ್ತಾರೆ ಕನ್ನಡ ಓದ್ಕೊಂಬಂದಂಥವ್ರು. ಮೆಂಟಲ್ ಎಬಿಲಿಟಿನೂ ಅಷ್ಟೇ, ಅದು ಮ್ಯಾಥಮೆಟಿಕ್ಸ್ ಎಕ್ಸ್ಪರ್ಟ್ ಹೇಳಬೇಕಾಗೇನಿಲ್ಲ, ಯಾರು ಕರೆಕ್ಟಾಗಿ ಅರ್ಥ ಮಾಡ್ಕೋತಾರೋ ಅವರೆಲ್ಲರೂ ಹೇಳ್ಬೋದು. ಕರೆಂಟ್ ಅಫೇರ್ಸ್ ಅಂತೂ ಎವ್ರಿಬಡಿ, ಸ್ಟ್ಯಾಟಿಕ್ ಜಿ ಕೆ ಸಾಮಾನ್ಯ ಜ್ಞಾನ ಒಂದಿಷ್ಟು ತಿಳ್ಕೊಂಡ್ರಾಯ್ತು. ಇದಿಷ್ಟು ಒಂಬತ್ತು ಸಬ್ಜೆಕ್ಟ್ಗಳನ್ನ ಪ್ಯಾಕಪ್ ಮಾಡ್ಕೋಬೇಕು. ಯಾವ ಪುಸ್ತಕ ಓದಬೇಕಿದು ನೀವು? ಯಾವ ಪುಸ್ತಕ ಓದಬೇಕು ಅಂತ ಹೇಳೋ ಮೊದಲು ಫಸ್ಟ್ ಹೇಳ್ತೀನಿ, ಆ ರೆಡಿ ಹ್ಯಾಂಡ್ ಬುಕ್ಗಳು ಸಿಗ್ತಾವಲ್ಲ, ಆ ರೆಡಿ ಹ್ಯಾಂಡ್ ಬುಕ್ಗಳು ನಿಮಗೆ ಜಸ್ಟ್ ಮಾರ್ಗದರ್ಶಿಗಳು. ಅದರ ಮೇಲೆ ಡಿಪೆಂಡ್ ಆಗಿ ನಾನು ಸಬ್ ಇನ್ಸ್ಪೆಕ್ಟರ್ ಆಗ್ತೀನಿ, ನಾನು ಕೆ ಎಸ್ ಮಾಡ್ತೀನಿ, ನಾನು ಟೀಚರ್ ಆಗ್ತೀನಿ. ಮಾರ್ಕೆಟಲ್ಲಿ ನೀವು ಯಾವ ಎಕ್ಸಾಮ್ಗೆ ಹೋದರೂ ಎಲ್ಲ ಎಕ್ಸಾಮ್ಗೂ ಹ್ಯಾಂಡ್ ಬುಕ್ ಇದೆ. ಎಸ್ ಡಿ ಎ ಬೇಕಾ S D A hand book, F D A ಬೇಕಾ S D A F D A hand book. Hand book ತಗೋಬೇಡ್ರಿ ಅಂತ ಇಲ್ಲ, ತಗೊಳ್ರಿ. ವೆರಿ ನ್ಯೂ ಪರ್ಸನ್ ಇದ್ದರೆ ತಗೋಬೇಕು ನೀವು. ಅದ್ರ ತಗೊಂಡಾಗ ಹೇಗಿರುತ್ತೆ ಒಂದು ಪ್ಯಾಟ್ರನ್ ಗೊತ್ತಾಗತ್ತೆ. ಬಟ್ ಸಕ್ಸಸ್ ಬರಲ್ಲ. ಸಕ್ಸಸ್ ಬರಬೇಕು ಅಂದರೆ ಸಬ್ಜೆಕ್ಟ್ ಮೇಲೆ ಹೋಲ್ಡ್ ಬೇಕು ನಿಮಗೆ. ಸಬ್ಜೆಕ್ಟ್ ಮೇಲೆ ಹೋಲ್ಡು ಎರಡು ಕಡೆ ತಗೋಬೋದು. ಮೊದಲೆಲ್ಲ ಬುಕ್ ಓದಬೇಕಿತ್ತು ಅಂತ ಇದ್ವಿ. ಈಗ ಯೂಟ್ಯೂಬಲ್ಲಿ ಕೂಡ ಒಳ್ಳೊಳ್ಳೆ ಯೂಟ್ಯೂಬರ್ಸ್ಗಳಿದ್ದಾರೆ, ಕನ್ನಡದಲ್ಲೂ ಕೂಡ ಬೆಸ್ಟ್ ಯೂಟ್ಯೂಬರ್ಸ್ ಇದ್ದಾರೆ. ಅವ್ರ ಯೂಟ್ಯೂಬ್ ಚಾನಲಲ್ಲಿ ಮೇಲ್ಗಡೆ ನೀವು ಅವ್ರ ಹೆಸರು ಯೂಟ್ಯೂಬ್ ಚಾನಲ್ ಟೈಪ್ ಮಾಡಿದಾಗ ಎಂಟ್ರ್ ಹೋಮ್ ಪೇಜ್ಗೆ ಹೋಗ್ತೀರಾ. ಸೆಕೆಂಡ್ ಆರ್ ಥರ್ಡಲ್ಲಿ ಪ್ಲೇ ಲಿಸ್ಟ್ ಅಂತ ಇರುತ್ತೆ. Home, next videos, play list. Play list ಅನ್ನೋ ಮೇಲ್ಗಡೆ ಕಾಲಮ್ ಕ್ಲಿಕ್ ಮಾಡಿದ್ರೆ ಸಬ್ಜೆಕ್ಟ್ ವೈಸ್ ಫೋಲ್ಡರ್ಗಳಿರ್ತವೆ. ಸಬ್ಜೆಕ್ಟ್ ವೈಸ್ ಫೋಲ್ಡರ್ ಒಳಗಡೆ ನೀವು ಹಿಸ್ಟ್ರಿ ಬೇಕಾ ಹಿಸ್ಟ್ರಿ ಕ್ಲಿಕ್ ಮಾಡಿದ್ರೆ ಹಿಸ್ಟ್ರಿ ಪಾಠಗಳು ಬರ್ತವೆ. ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಬೇಕಾ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಕ್ಲಿಕ್ ಬರ್ತವೆ. ಈಗ ನಮ್ಮ ಚಾನಲ್ ಹೊಸ ವ್ಯೂವರ್ಸ್ ಜಾಯ್ನ್ ಆಗ್ತೀರಾ, ಪ್ರತಿದಿನ ಒಂದು ಸಾವಿರ ಹೊಸ ಸಬ್ಸ್ಕ್ರೈಬರ್ಸ್ ಬರ್ತೀರಾ. ಸರ್ ನಮಗೆ ಪೊಲಿಟಿ ಪಾಠ ಮಾಡಿ, ನಮಗೆ ಎಕಾನಮಿ ಪಾಠ ಮಾಡಿ, ಜನರಲ್ ಸೈನ್ಸ್ ಪಾಠ ಮಾಡಿ. ಆರುನೂರು ಕ್ಲಾಸ್ಗಳು ಮಾಡಿಟ್ಟಿದ್ದೀವಿ ಅಣ್ಣ ನಾವು. Six hundred classes are there. Indian constitution more or less complete, physics complete, biology complete, ಎಲ್ಲ ಕಂಪ್ಲೀಟ್ ಮಾಡಿಟ್ಟಿದ್ದೀವಿ. ಜಸ್ಟ್ ಈಗ ರೀಫ್ರೆಶ್ ಮಾಡುವಂಥ ಕೆಲಸ ಮಾಡಬೇಕಷ್ಟೇ ನಾವು. ನೀವು ಅಲ್ಲಿ ಪ್ಲೇ ಲಿಸ್ಟಲ್ಲಿ ಹೋಗ್ರಿ, ಓಪನ್ ಮಾಡ್ಕೊಳ್ರಿ, ಪಾಠ ಕೇಳ್ತಾ ಹೋಗ್ರಿ, ಅಡಿಷನ್ ನೀವು ಆ್ಯಡ್ ಮಾಡ್ಕೊತಾ ಬರ್ರಿ. ಅದಕ್ಕೆ ಏನೋ ಕಡಿಮೆ ಹೇಳಿದಾರೆ ಇವರು ಅನ್ಸಿದ್ರೆ ಹೊಸದಾಗಿ ಆ್ಯಡ್ ಮಾಡ್ಕೊತಾ ಬರ್ರಿ. Then read the book. ಅಲ್ಲಿ ಪಾಠ ಕೇಳಿ, ಈ ಕಡೆ ಬುಕ್ ಓದಿ, ಈ ಕಡೆ ಬುಕ್ ಓದಿ, ಆ ಕಡೆ ಪಾಠ ಕೇಳಿ. ಎರಡು ಕಡೆ ನೀವು ಬ್ಯಾಲೆನ್ಸ್ ಮಾಡಿದ್ರಿ ಅಂದರೆ ಯಾವ Coaching ಇಲ್ಲದೇನು ಕಂಟಿನ್ಯೂ ಆಗುತ್ತೆ ನಿಮ್ಮ ಎಜುಕೇಷನ್.